ನಮಸ್ಕಾರ, Freedom Healthy Cooking Oil presents Bhumika Club, powered by Manipal Hospital, associate sponsor Eco Crystal. 28ನೇ edition ಇವತ್ತು ಕೋರಮಂಗಲ ಕ್ಲಬ್ಬಲ್ಲಿ ನಡೀತಾ ಇದೆ. Prajavani ಹಾಗೂ ಡೆಕ್ಕನ್ ಹೆರಾಲ್ಡ್ನ ಭೂಮಿಕಾ ಕ್ಲಬ್ ಕಾರ್ಯಕ್ರಮ ಅಂತ ಹೇಳಿದ್ರೆ ನಾರಿ ಮಣಿಯರಿಗೆ ಒಂದು ಸಂಭ್ರಮವೇ ಸರಿ. ಇವತ್ತು ಕೂಡ ಹಾಡು, ಹರಟೆ, ಅಡುಗೆ ಬಹಳಷ್ಟು ಕಾರ್ಯಕ್ರಮಗಳು ನಡೆಯುತ್ತೆ. ಇವತ್ತಿನ ಕಾರ್ಯಕ್ರಮದ ಹೈಲೈಟ್ಸ್ ಏನು, ಯಾರೆಲ್ಲ ಬರ್ತಾರೆ, ಏನು ಮಾತಾಡ್ತಾರೆ, ಯಾರು ಪರ್ಫಾರ್ಮ್ ಮಾಡ್ತಾರೆ, ಬನ್ನಿ ನೋಡೋಣ.
ರಾಜ್ಯದ ವಿವಿಧೆಡೆ ಯಶಸ್ವಿ ಕಾರ್ಯಕ್ರಮ ಮುಗಿಸಿ ಮತ್ತೆ ಬೆಂಗಳೂರಿಗೆ ಮರಳಿದ ಭೂಮಿಕಾ ಕ್ಲಬ್‌ನ ಈ ಸಮಾರಂಭದಲ್ಲಿಯೂ ಮಹಿಳೆಯರ ಸಡಗರ ಎಂದಿನಂತೆಯೇ ಇತ್ತು. ಕನ್ನಡ ಚಿತ್ರರಂಗದ ಭರವಸೆಯ ನಾಯಕಿ ಅಂಕಿತಾ ಅಮರ್ ಕಾರ್ಯಕ್ರಮ ಉದ್ಘಾಟಿಸಿದರು.
ಭೂಮಿಕಾ ಕ್ಲಬ್ ಅನ್ನೋದೇನಿದೆ, ಹೆಸರಲ್ಲೇ ನಿಮಗೆ ಭೂಮಿಕೆ ಅಂತ ಕಾಣಿಸ್ಬಿಡುತ್ತೆ. ಇಲ್ಲಿ ಮನುಷ್ಯರು ಅಂತ ಮಾತಾಡುವಾಗ ನಮ್ಗೇನಂದ್ರೆ, ನಾವೆಲ್ಲರೂ ಪ್ರತಿಯೊಂದು ವಿಭಾಗದಲ್ಲೂ ಪ್ರತಿಯೊಂದು ಸಮಯದಲ್ಲೂ ಒಂದೊಂದು ಭೂಮಿಕೆಯಲ್ಲಿ, ಅಂದರೆ ಒಂದೊಂದು ಪಾತ್ರದಲ್ಲಿ ಜನರ ಮುಂದೆ ಆಗಿ, ಸೊಸೈಟಿ ಮುಂದೆ ಆಗಲಿ ಅಥವಾ ಮನೆಯಲ್ಲಾಗಿ ನಮ್ಮ ಪಾತ್ರವನ್ನು ನಾವು ನಿರ್ವಹಿಸ್ತಾ ಬಂದಿದ್ದೀವಿ. ಆದರೆ ನಿಮ್ಮೆಲ್ಲರಿಗೂ ಇರುವಂತಹ ಮೂಲ ಏನು? ಹೆಣ್ಣಾಗಿರೋದು. ನಾವು ನವದುರ್ಗೆ, ನವಶಕ್ತಿ, ನವಶಕ್ತಿ ವೈಭವ ಅನ್ನೋದನ್ನ ನಾವು ಅಷ್ಟು ಆಡಂಬರದಿಂದ ಆಚರಿಸ್ತೀವಿ. ಆದರೆ ಅದರ ಮೂಲ ಅರ್ಥ ಏನು ಅನ್ನೋದನ್ನ ನಾವು ಮರ್ತಿದ್ದೀವಿ. ಇಲ್ಲಿ ಸ್ಟೇಜಸ್ ಆಫ್ ಅ ವುಮನ್ನ ತೋರಿಸಿರೋ ಅಂಥ ಲಕ್ಷಣ ಅದು.
ಕೋರಮಂಗಲ ಕ್ಲಬ್‌ನಲ್ಲಿ ನಡೆದ ಈ ಕಾರ್ಯಕ್ರಮದಲ್ಲಿ ಸಮಾನ ಮನಸ್ಕ ಮಹಿಳೆಯರ ಸಂಗಮ, ಹೊಸ ಕೌಶಲಗಳ ಕಲಿಕೆ ಜೊತೆಗೆ ಎಂದಿನಂತೆ ಮನರಂಜನೆ ಮತ್ತು ಹಾಸ್ಯದ ಹೊನಲು ಹರಿಯಿತು. ಒಗ್ಗರಣೆ ಡಬ್ಬಿ ಖ್ಯಾತಿಯ ಮುರಳಿ ಮತ್ತು ಸುಚಿತ್ರಾ ದಂಪತಿ ಮಾಡಿ ತೋರಿಸಿದ ಬ್ರೆಡ್ ಮಸಾಲಾ ಫ್ರೈ ಎಲ್ಲರ ಬಾಯಲ್ಲಿ ನೀರೂರಿಸಿತು.
ಡಾಕ್ಟ್ರು ಮಾತಾಡೋಕ್ಕಿಂತ ಮೊದಲು ಇಲ್ಲಿಂದ ಹೊರ್ಟೋಗ್ಬಿಡ್ತೀನಿ ನಾನು. ಮಾಡ್ದ, ತೋರಿಸ್ತಾ, ನಿಮಗೆ ತಿನ್ನಿಸ್ತಾ, ರೈಟ್ ಹೇಳ್ತಾ ಇದ್ದ.
It's lovely to see you cooking. I think you should follow him on YouTube, but do not cook anything. Have a healthy diet. I would prefer more exercise, more walking, and a healthy diet.
Manipal ಆಸ್ಪತ್ರೆಗಳ ಸಮೂಹದ ವೈದ್ಯೆ, ಹೃದಯ ತಜ್ಞೆ ಡಾಕ್ಟರ್ ಅನುಷಾ ರಾವ್ ಅವರು ಹೃದಯದ ಆರೋಗ್ಯ ಕಾಪಾಡಿಕೊಳ್ಳುವ ಕುರಿತು ಮಾತನಾಡಿದರು.
We'll just quickly learn what our heart is like. ಇವಾಗ ಯಾಕೆ ವಿಮೆನಲ್ಲಿ ಜಾಸ್ತಿ ಬರ್ತಾ ಇದೆ sudden heart disease, sudden Collapses ಯಾಕೆ ಆಗ್ತಾ ಇದೆ, ಏನಿದೆ, we'll go into little bit details of those, okay?
So there are few symptoms and signs we always look out for. Chest pain, ಎದೆ ನೋವು. ಎದೆ ನೋವು can be ಉರಿ, ಎದೆ ನೋವು can be heaviness, feeling tightness, not able to walk, pain on walking, heaviness on walking, burning. Most of them confuse it with acidity. That's big major issue. We overdiagnose or underdiagnose because of that burning problem. ಎಲ್ಲ ಅನ್ಕೊಳ್ತೀವಿ ಬರ್ನಿಂಗ್ ಅಸಿಡಿಟಿ ಅಸಿಡಿಟಿ ಅಂತ, we ignore, and especially in women. So you should always get an ECG to rule out. Sometimes occasionally chest pain ಬರೋದಿಲ್ಲ, you can have breathing difficulty, ಉಸಿರು ಕಟ್ತಾ ನಡೆಯೋಕ್ಕಾಗ್ತಾ, suddenly you start feeling tired. All these are again heart related symptoms, especially in older people. ಅವ್ರಿಗೆ ಚೆಸ್ಟ್ ಪೇನು, ಬ್ರೆತ್ಲೆಸ್ನೆಸ್ ಅಂತ ಹೇಳೋಕೆ ಗೊತ್ತಾಗೋದಿಲ್ಲ. They don't experience also. They only be telling ತುಂಬ ಸುಸ್ತಾಗ್ತಾ ಇದೆ, ತುಂಬ ಸುಸ್ತಾಗ್ತಾ ಇದೆ. ಸಡನ್ಲಿ ಅನ್ಎಕ್ಸ್ಪ್ಲೇನ್ಡ್ ಸುಸ್ತು. It's also can be heart, and it can have hiccups, can have belching, paper, continuously labor ಬರ್ತದೆ. It can also be the heart over you are having a heart attack, like symptoms. And also symptoms especially are masked in patients who are diabetes and women, because most of us think it is acidity and something else, not really heart.
Prajavani cine ಸಮ್ಮಾನ ಕಾರ್ಯಕ್ರಮಕ್ಕಿಂತ ಮುನ್ನ ನಡೆದ ಈ ಕಾರ್ಯಕ್ರಮದಲ್ಲಿ ಇಂತಹ ಸಿನಿ ಕಾರ್ಯಕ್ರಮಗಳಲ್ಲಿ ಅಂದವಾಗಿ ಕಾಣಿಸಲು ಯಾವ ರೀತಿ ಮೇಕಪ್ ಮಾಡಿಕೊಳ್ಳಬೇಕು ಎಂಬ ಬಗ್ಗೆ ಬಿಜಿ ಶೋಭಾ ಅವರು ಅನೇಕ ಟಿಪ್ಸ್ ನೀಡಿದರು. Prajavani ಕಾರ್ಯನಿರ್ವಾಹಕ ಸಂಪಾದಕ ರವೀಂದ್ರ ಭಟ್ ಉಪಸ್ಥಿತರಿದ್ದರು. ನಿರೂಪಕಿ ಕೇಳಿದ ಹಲವು ಪ್ರಶ್ನೆಗಳಿಗೆ ಫಟ್ ಎಂದು ಉತ್ತರ ನೀಡಿ ಗೆದ್ದವರಿಗೆ ಸಿನಿ ಸಮ್ಮಾನ ಕಾರ್ಯಕ್ರಮದ ಪಾಸ್ ಕೂಡ ನೀಡಲಾಯಿತು. ಕಾರ್ಯಕ್ರಮದ ಬಗ್ಗೆ ಮಹಿಳೆಯರು ಮೆಚ್ಚುಗೆಯ ಮಾತುಗಳನ್ನಾಡಿದರು.
ಹೋದ ವರ್ಷನೇ ಬರಬೇಕು ಅಂದ್ಕೊಂಡಿದ್ದೆ, ಬರೋಕ್ಕೆ ಆಗಿರಲಿಲ್ಲ. ಈ ವರ್ಷ ಬಂದೆ. ತುಂಬ ಎಂಜಾಯ್ ಮಾಡಿದೆ. ಹಾಡುಗಳು ತುಂಬ ಇಷ್ಟ ಆಯಿತು, ಡಾಕ್ಟರ್ ಸ್ಪೀಚ್ ತುಂಬ ಇಷ್ಟ ಆಯಿತು, ಮುರಳಿ ಸರ್ದು ಒಗ್ಗರಣೆ ಡಬ್ಬಿ ಪ್ರೋಗ್ರಾಮು ಎಲ್ಲದೂ ತುಂಬಾ ಚೆನ್ನಾಗಿತ್ತು. ಮತ್ತು ನನಗೆ ಗಿಫ್ಟ್ ಬಂದಿದ್ದು ಇನ್ನೂ ಸರ್ಪ್ರೈಸಿಂಗ್ ಆಗಿದೆ ಮತ್ತು ತುಂಬಾ ಖುಷಿ ಆಗ್ತಾಯಿದೆ. ಎಕ್ಸ್ಪ್ರೆಸ್ ಮಾಡೋಕ್ಕಾಗ್ತಾಯಿಲ್ಲ, ಆ ಥರ ಇದೆ.
It is really Bhumika Club, very fantastic program, very informative, especially for doctors. ತುಂಬ ಇನ್ ಅ ಶಾರ್ಟ್ ಟೈಮ್ ತುಂಬ ಇನ್ಫಾರ್ಮೇಟಿವ್ ಆಗಿತ್ತು. ಅವರು ಹಾರ್ಟ್ ಹೆಲ್ತ್ ಟೇಕ್ ಕೇರ್ ಬಗ್ಗೆ ಎಲ್ಲ ಹೇಳಿದ್ದೆಲ್ಲ ತುಂಬ ಚೆನ್ನಾಗಿತ್ತು. Very excellent. I loved it.
Bhoomika ಕ್ಲಬ್ಬಿಂದ ನಾವು ಮಹಿಳೆಯರು ಬಹಳ ಸಂತೋಷ ಪಡ್ತಾ ಇದ್ದೇವೆ. ನಮ್ಮ ವಯಸ್ಸನ್ನು ಮರೆತು ನಾವು ಎಂಜಾಯ್ ಮಾಡ್ತಾ ಇದ್ದೇವೆ. ಮತ್ತು ಸೆಲೆಬ್ರಿಟಿಗಳನ್ನ ಕರೆಯೋರೆಲ್ಲ ನಮ್ಮ ಜೊತೆ ತುಂಬ ಸೋಷಿಯಲಾಗಿ ಮಿಂಗಲ್ ಆಗ್ತಾರೆ. ಅವರಲ್ಲಿ ಯಾವುದೂ ನಮ್ಮಲ್ಲಿ ಭೇದ ಭಾವ ಇರಲ್ಲ. ಎಲ್ಲರ ಜೊತೆ ನಗ್ತಾ ಫೋಟೋಗಳೆಲ್ಲ ತಕ್ಕೊಂಡು ಮನೆ ಖುಷಿಯಿಂದ ಹೋಗ್ತೇವೆ.
ಇವತ್ತು ನಾನು ನನ್ನ ಫ್ರೆಂಡ್ಸ್, ಕಸಿನ್ಸ್ ಎಲ್ಲರನ್ನೂ ಕರ್ಕೊಂಡು ಬಂದಿದ್ದೀನಿ. ಈ ಒಂದು ಅದ್ಭುತವಾದ ಕಾರ್ಯಕ್ರಮಕ್ಕೆ ಬರೋದಕ್ಕೆ ತುಂಬಾ ಖುಷಿ ಆಗುತ್ತೆ. ಸದಾ ನಮ್ಮನ್ನ ಕರಿತಾ ಇರಿ.
ಕೋಗಿಲೆಯ ಒಲವಿನ ಪಲ್ಲವಿಯ ನದಿಯಲಿ ವಿನೂತನ ಜೀವ ಭಾವ ನೀನಂತೆ.
ದಿವ್ಯಾ ರಾಮಚಂದ್ರ ಅವರ ಗಾಯನದ ಮೋಡಿ ಎಲ್ಲರೂ ಕುಣಿದು ಕುಪ್ಪಳಿಸುವಂತೆ ಮಾಡಿತು. ಹೊಸ ಸ್ನೇಹಿತರನ್ನು ಪರಿಚಯ ಮಾಡಿಸುವ, ಹೊಸತನ್ನು ಕಲಿಸುವ ಇಂತಹ ಭೂಮಿಕಾ ಕ್ಲಬ್ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಬೇಕೆಂದು ನಿಮಗೂ ಅನಿಸುತ್ತಿದ್ದರೆ Prajavani.netಗೆ ಭೇಟಿ ಕೊಟ್ಟು ಮಾಹಿತಿ ಪಡೆಯಿರಿ.